Vijayapura ಜಿಲ್ಲೆ ಇಂಡಿ ತಾಲೂಕಿನ ಲಚ್ಚಾಣ್ ಅನ್ನುವಂತಹ ಗ್ರಾಮದಲ್ಲಿ ಜಮೀನಲ್ಲಿರುವಂತಹ ತೆರೆದ ಕೊಳವೆ ಬಾವಿಗೆ ಸಾತ್ವಿಕ್ ಅನ್ನುವಂತಹ 2 ವರ್ಷದ ಬಾಲಕ ಬಿದ್ದಿದ್ದ. ಇನ್ನು ಈ ಬಾಲಕ ಸೇಫ್ ಆಗಿ ಆಚೆ ಬರಲಿ, ಆತ ಬದುಕುಳಿಲಿ ಅಂತ ಅದೆಷ್ಟೋ ಜನ ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ಹಾಗೆ ಕೆಲವೊಂದಿಷ್ಟು ಜನ ಹರಕೆಯನ್ನ ಸಹ ಹೊತ್ಕೊಂಡಿದ್ರಂತೆ. ಇದೀಗ ಆ ಹರಕೆಯ ಪ್ರಕಾರ ಸಾತ್ವಿಕ್ ಬದುಕುಳಿದಿರುವ ಕಾರಣದಿಂದಾಗಿ ದೀರ್ಘದಂಡ ನಮಸ್ಕಾರವನ್ನ ಹಾಕ್ತಾ ಜನ ತಮ್ಮ ಹರಕೆಯನ್ನ ತೀರಿಸ್ತಾ ಇದ್ದಾರೆ. ಕೊಳವೆ ಬಾವಿಯಲ್ಲಿ ಜಾರಿ ಬಿದ್ದಿದ್ದ ಪುಟ್ಟ ಬಾಲಕ ಸಾತ್ವಿಕ್ 20 ಗಂಟೆಗಳ ಕಾಲ ತಲೆ ಕೆಳಗಾಗಿ ಬಿದ್ದು ಪವಾಡ ಸದೃಶ್ಯವಾಗಿ ಜೀವಂತನಾಗಿ ವಾಪಸ್ ಬಂದಿದ್ದ. ಇದನ್ನ ವಿಸ್ಮಯ ಅಂತಾನೆ ಹೇಳಬಹುದು. ಇನ್ನು ಸಾತ್ವಿಕ್ ಬದುಕಿ ಬರಲಿ ಎಂದು ಸಾಕಷ್ಟು ಜನರು ದೇವರಿಗೆ ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ಅದೇ ರೀತಿಯಾಗಿ ಮೃತ್ಯು ಕೂಪದಿಂದ ಸಾತ್ವಿಕ್ ಪಾರಾಗಲಿ ಅಂತ ಇಂಡಿ ತಾಲೂಕಿನ ಐರಸಂಗ ಗ್ರಾಮದ ಯುವಕರಾದ ಮಹೇಶ್ ಹಾಗೂ ಅಶೋಕ್ ಹರಕೆಯನ್ನ ಕಟ್ಟಿಕೊಂಡಿದ್ರಂತೆ. ಸಾತ್ವಿಕ್ ಜೀವಂತವಾಗಿ ಬಂದಿರುವ ಕಾರಣದಿಂದಾಗಿ ಇದೀಗ ಯುವಕರು ತಮ್ಮ ಐರಸಂಗ ಗ್ರಾಮದಿಂದ ಲಚ್ಚಾಣದ ಸಿದ್ಧಲಿಂಗ ಮಹಾಸ್ವಾಮೀಜಿಯವರ ಮಠದವರೆಗೂ ಕೂಡ ದೀರ್ಘದಂಡ ನಮಸ್ಕಾರ ಹಾಕ್ತಾ ತಮ್ಮ ಹರಕೆಯನ್ನ ತೀರಿಸಿದ್ದಾರೆ.